ನಾವು ಪ್ರತಿದಿನ ಉಗುರುಗಳನ್ನು ಈ ಥರ ಉಜ್ಜೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಈ ಥರ ಮಾಡೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ರಕ್ತ ಸಂಚಾರಕ್ಕೆ ತುಂಬಾ ಒಳ್ಳೆಯದಿದು. ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ದೇಹದಲ್ಲಿ ಸರಿಯಾಗಿ ಆಗೋದಕ್ಕೆ ನಾವು ಉಗುರುಗಳನ್ನು ಈ ಥರ ಉಜ್ಜೋದು ತುಂಬಾ ಸಹಾಯ ಆಗುತ್ತೆ. ಇನ್ನು ರಕ್ತ ಸಂಚಾರ ಸರಾಗವಾಗಿ ಆದಾಗ ನಮ್ಮ ದೇಹದಲ್ಲಿ ಮೆದುಳಲ್ಲಿ ಕೂಡ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಇದರಿಂದಾಗಿ ನಮ್ಮ ಮೆದುಳು ತುಂಬಾ ಚುರುಕಾಗಿ ಶಾರ್ಪಾಗಿ ಇರೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಹಾಗೆಯೇ ಮೆದುಳಿನ ಕಾರ್ಯ ಕೂಡ ಸರಿಯಾಗಿ ಅದಕ್ಕೆ ಮಾಡೋದಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಇನ್ನು ನಾವು ಬೇಕಂದರೆ ನೋಡಬಹುದು, ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ತುಂಬಾ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಇದರಿಂದಾಗಿ ಏನಾಗುತ್ತೆ, ನಮ್ಮ ನರಗಳು ಎಲ್ಲ ತುಂಬಾ ರಿಲ್ಯಾಕ್ಸ್ ಆಗೋದಕ್ಕೆ, ಸಡಿಲ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ಸ್ನಾಯುಗಳು ಏನಾದರೂ ಹಿಡ್ಕೊಂಡಂಗೆ ಇದ್ದರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆದಾಗ ಸ್ನಾಯು ಸೆಳೆತ ಎಲ್ಲ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ. ಇದರಿಂದಾಗಿ ನಮಗೆ ಬಾಡಿಗೆ ಏನೇ ಪೇಯ್ನ್ ಅಥವಾ ಏನೇ ಸ್ಟ್ರೆಸ್ ಇರಲಿ ಅಥವಾ ಮಾನಸಿಕ ಒತ್ತಡ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲವುಗಳಿಂದ ರಿಲ್ಯಾಕ್ಸೇಷನ್ ಸಿಗುತ್ತೆ. ಇನ್ನು ನಾವು ಪ್ರತಿದಿನ ಉಗುರುಗಳನ್ನು ಈ ಥರ ಉಜ್ಜೋದ್ರಿಂದ ನಮ್ಮ ಕೂದಲಿನ ಬುಡಕ್ಕೆ ಕೂಡ ಸರಿಯಾಗಿ ರಕ್ತ ಸಂಚಾರ ಕರೆಕ್ಟಾಗಿ ಆಗುತ್ತೆ. ಸ್ಕಾಲ್ಪ್ಗೆ ಕರೆಕ್ಟಾಗಿ ರಕ್ತ ಸಂಚಾರ ಆದಾಗ ನಮ್ಮ ಕೂದಲು ಬುಡ ತುಂಬಾ ಸ್ಟ್ರಾಂಗ್ ಆಗೋದಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ. ಹಾಗೆಯೇ ಕೂದಲಿನ ಬೆಳವಣಿಗೆಗೆ ಕೂಡ ತುಂಬಾ ಒಳ್ಳೆಯದಿದು. ಕೂದಲು ಉದುರುವಿಕೆ ಎಲ್ಲ ಇದ್ದರೆ ಕೂಡ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಇನ್ನು ನಮ್ಮ ಹೃದಯ ಮತ್ತು ಶ್ವಾಸಕೋಶದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಇದು ನಮ್ಮ ದೇಹದಲ್ಲಿ ರಕ್ತ ಸಂಚಾರವನ್ನು ಹೆಚ್ಚಿಸೋದಕ್ಕೆ ಸಹಾಯ ಮಾಡೋದ್ರಿಂದ ಹೃದಯ ಮತ್ತು ಶ್ವಾಸಕೋಶಗಳು ಆರೋಗ್ಯವಾಗಿ ಇರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ನಮ್ಮ ಚರ್ಮಕ್ಕೆ ಕೂಡ ಅಷ್ಟೇ ಒಳ್ಳೆಯದು. ನಾವು ಪ್ರತಿದಿನ ಈ ಥರ ಉಗುರುಗಳನ್ನು ಉಜ್ಜೋದ್ರಿಂದ ಚರ್ಮದಲ್ಲಿ ಏನಾದರೂ ತುಂಬಾ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಚರ್ಮದಲ್ಲಿ ಸುಕ್ಕು ನೆರಿಗೆಗಳೆಲ್ಲ ಆಗ್ತಾ ಇದ್ದರೆ ಕೂಡ ಕೆಲವೊಂದು ಸರಿ ಏನಾಗುತ್ತೆ, ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಇಲ್ಲದೆ ಇದ್ದಾಗ ಕೂಡ ಚರ್ಮದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಉಗುರುಗಳನ್ನು ಈ ಥರ ಉಜ್ಜೋದ್ರಿಂದ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಇದರಿಂದಾಗಿ ಚರ್ಮ ಆರೋಗ್ಯವಾಗಿ ಇರೋದಕ್ಕೆ ಕೂಡ ಸಹಾಯ ಆಗುತ್ತೆ. ನಾವು ಪ್ರತಿದಿನ ಒಂದು ಮಿನಿಮಮ್ ಅಂದರೂ ಕೂಡ 5 ರಿಂದ 10 ನಿಮಿಷ ಈ ಥರ ಉಗುರುಗಳನ್ನು ಉಜ್ಜಬಹುದು. ಆದರೆ ಯಾವುದೇ ಕಾರಣಕ್ಕೂ ಹೈ BP ಸಮಸ್ಯೆ ಇರುವವರು ಇದನ್ನು ಆದಷ್ಟು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು, ಅಥವಾ ಮಾಡಲೇಬಾರ್ದು ಅಂತಲೇ ಹೇಳಬಹುದು. ಯಾಕೆ ಅಂತ ಹೇಳಿದರೆ, ನಾವು ಈ ರೀತಿ ಮಾಡೋದು ನಮ್ಮ ದೇಹದಲ್ಲಿ ರಕ್ತ ಸಂಚಾರವನ್ನು ಉತ್ತೇಜಿಸುತ್ತೆ ಅಲ್ವಾ. ಹಾಗಾಗಿ ಹೈ BP ಸಮಸ್ಯೆ ಇರೋರು ಇದನ್ನ ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಪ್ರತಿದಿನ ನಾವು ಒಂದು 5 ರಿಂದ 10 ನಿಮಿಷ ಉಗುರುಗಳನ್ನು ಈ ಥರ ಉಜ್ಜೋದ್ರಿಂದ ನಮ್ಮ ದೇಹದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.